ಅವ್ರ ಫ್ಯೂಚರ್ಗೆ ಒಳ್ಳೇದು, ಅವ್ರ ಮಕ್ಳಿಗೆ ಒಳ್ಳೇದು ಹಾಕಿದ್ರೆ. ಹಾಕಿಲ್ಲ ಅಂದರೆ ಅವ್ರ ಬ್ಯಾಡ್ ಲಕ್.
ಕಾಮನ್ ಸೆನ್ಸ್ ಅನ್ನೋದು ಇಲ್ಲ ಅವರಿಗೆ. ಇದ್ದರೆ ವೋಟ್ ಮಾಡಬೇಕು.
ಯಾವುದ್ರಲ್ಲಿ ಏನಿದೆ ಅಂತಂದ್ಬಿಟ್ಟು ಅವ್ರಿಗೂ ಗೊತ್ತಿಲ್ಲ, ಗೊತ್ತಿದ್ರು ಅವ್ರು ಹಾಕಲ್ಲ.
ಬೇರೆ ಕಡೆ ಹೋಗಿರೋರು ಮಾಡಿರೋರು ಇವರದ್ದೆಲ್ಲ ಡಬ್ ಡಬಲ್ ಎಲ್ಲ ಇದೆ ವೋಟ್ಗಳು.
ನಮಗೇನೆ ಶ್ರದ್ಧೆ ಬೇಕು, ವೋಟ್ ಹಾಕಬೇಕು ಅಂತ.
ಈಗ ಸಹ ತುಂಬಾ ಜನ ಐವತ್ತು ಪರ್ಸೆಂಟ್ ಆಗಿದೆ, ಯಾರು ವೋಟ್ ಹಾಕ್ತಾ ಇಲ್ಲ ಜನರು ಬೆಂಗಳೂರಲ್ಲಿರೋರು. ಏನ್ ಹೇಳಕ್ ಇಷ್ಟಪಡ್ತೀರಿ?
ಬಿಟ್ಟು ಊರು ಬಂದಿರೋರೆಲ್ಲ ಹಾಕಲ್ಲ, ಇಲ್ಲಿರೋರೇ ಹಾಕೋದು.
ಇಲ್ಲಿರೋರೇ ಐವತ್ತು ಶೇಕಡ ಅಷ್ಟೇ ಹಾಕಿರೋದು.
ಹ್ಞೂ.
ಏನ್ ಹೇಳ್ತೀರಿ? ಐವತ್ತು ಪರ್ಸೆಂಟ್ ಅಷ್ಟೇ.
ಮತ್ತೆ ಬಡವ್ರಿಗೂ ಒಂದೇ ಇದು, ಸಾವ್ಕಾರಿಗೆ ಒಂದೇ ಇದು ಆದರೆ ಕಷ್ಟ ಅಲ್ವಾ? ಅದಕ್ಕೋಸ್ಕರ ಯಾರು ಸ್ವಲ್ಪ ಅದೇ ಸ್ವಲ್ಪ ಜನ ಓಟ್ ಕೊಟ್ಟಿಲ್ಲ. ಯಾರು ಯಾರಿಂದ ಏನು ಸುಖ ಇಲ್ಲ, ಎಲ್ಲ ಬರೋವರೆಗೂ ಗೆದ್ದ ಮೇಲೆಲ್ಲ ಅವ್ರವರು ಇದು ನೋ ತೋರಿಸ್ತಾರೆ ಅಷ್ಟೇ. ಹ್ಞೂ.
ಈಗ ವೋಟ್ ಹಾಕದೇ ಇರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಮನೆಯಲ್ಲೇ ಇರ್ತಾರೆ ಆದ್ರೂ ವೋಟ್ ಹಾಕಲ್ಲ ಅಂತವ್ರಿಗೆ
ಬೇಕು? ಹಾಕಿದ್ರೇನೆ ಅದು ಸರ್ಕಾರಕ್ಕೆ ಲೆಕ್ಕ ಇರೋದು, ಜನ ಎಷ್ಟಿದ್ದಾರಂತ. ಹಾಕಿಲ್ಲ ಅಂದ್ರೆ ಏನು ಲೆಕ್ಕ ಇರಲ್ಲ ಅಲ್ವಾ?
ಮೇ ಬಿ ಎಲ್ಲ ಬೇರೆ ಕಡೆ ಸೆಟ್ಲ್ ಆಗಿದ್ರು ಜಾಸ್ತಿ ಇರೋದು.
ಇಲ್ಲ, ಇರೋ ಜನರಲ್ಲಿ ಫಿಫ್ಟಿ ಫೋರ್ ಪರ್ಸೆಂಟ್ ಅಷ್ಟೇ ಮಾಡಿರೋದು. ಏನ್ ರೀಸನ್ ಇರ್ಬೋದು? ಬೇಡ ಅಂತ ಲಯಬಲ್ ಆಗಿ ತಗೊಂಡಿದ್ದೀರಾ? ಜನ ಮೈಂಡ್ ಸೆಟ್ ಏನಿರ್ಬೋದು, ಅಥವಾ ಯಾಕೆ ವೋಟಿಂಗ್ ಕಡಿಮೆ ಆಗ್ತಿದೆ? ಏನ್ ತೊಂದರೆ ಸಮಸ್ಯೆ ಆಗುತ್ತೆ ವೋಟ್ ಮಾಡೋದಕ್ಕೆ?
ಇಲ್ಲ, ನನ್ನ ಪ್ರಕಾರ maybe they don't thought that it won't make a difference or they are very lazy to do voting.
ಅದೇ ಮೇಡಮ್, ವೋಟಿಂಗೇ ರೀಸನ್ ಇರುತ್ತೆ, ಬೇರೆ ಏನಿಲ್ಲ. ಯೂಶ್ವಲಿ ಫಾರ್ ಎಕ್ಸಾಂಪಲ್ ನಂದೇ ನಂದೇ ತೊಗೊಳ್ಳಿ, ವೋಟ್ರ್ I ಡಿಗೆ ಅಪ್ಲೈ ಮಾಡಿದ್ದೀನಿ. ವಿತೌಟ್ ವೋಟರ್ I D ಹಾಕೋಕ್ಕೆ ಕೊಡಲ್ಲ. Second first point, Aadhaar card ತೊಗೊಂಡ್ರೆ ವೋಟರ್ I D ಕೇಳೇ ಕೇಳ್ತಾರೆ. ಅದು ಒಬ್ಬರು ಯೋಚನೆ ಮಾಡ್ಕೊಂಡು ಸುಮ್ಮನೆ ಓದು ಕ್ಯೂ ಅಲ್ಲಿ ನಿಂತ್ಕೊಂಡು ವೇಸ್ಟ್ ಅಲ್ವಾ ಅಂತ ಒಬ್ಬರು ಹಾಕ್ತಾಯಿಲ್ಲ. ಅದೇ ರೀಸನ್ ಅನ್ಕೊತೀನಿ ನಾನು. ಅದು ಬಿಟ್ಟರೆ ಬೇರೆ ರೀಸನ್ ಇಲ್ಲ. ಬಿಸ್ನೆಸ್ಗಂತೂ ಇರಲ್ಲ, ಯೂಶ್ವಲಿ ಕಾಮನ್ ರಜಾ ಅಂತೂ ಇದ್ದೇ ಇರುತ್ತೆ. ರಜೆ ಇದ್ದರು ಊರಿಗೆ ಹೋಗಿದ್ದಾರೆ, ಸುತ್ತ ಒಬ್ಬರು ಸುತ್ತಕ್ಕೆ ಹೋಗಿದ್ದಾರೆ, ಒಬ್ಬರು ಈ ಥರ. ಏನಿಲ್ಲ ಮೇಡಮ್, ಅವ್ರ ರೆಸ್ಪಾನ್ಸಿಬಿಲಿಟಿ ಇರೋ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಹಾಕಿದ್ರೆ ಅವ್ರು ಒಳ್ಳೇದು, ಅವ್ರ ಫ್ಯೂಚರ್ಗೆ ಒಳ್ಳೇದು, ಅವ್ರ ಮಕ್ಳಿಗೆ ಒಳ್ಳೇದು ಹಾಕಿದ್ರೆ. ಹಾಕಿಲ್ಲ ಅಂದರೆ ಅವ್ರ ಬ್ಯಾಡ್ ಲಕ್ ಅಷ್ಟೇ.
ಈಗ ಯಾವ ಗ್ಯಾರಂಟಿ ಯೋಜನೆಗಳು ಬೇಕಿತ್ತು ಅನ್ಸುತ್ತೆ? ಫ್ರೀ
ಮೇಡಮ್, ಗೌರ್ಮೆಂಟ್ ಏನು ಕೊಡುತ್ತೆ ಅಷ್ಟೇ ಮೇಡಮ್, ಬೇರೆ ಏನು ಆಪ್ಷನ್ ತೊಗೊಳ್ಳಿ. ಯಾರನ್ನ ಬರಲಿ ಮೇಡಮ್, ನಮ್ಮ ನಾವು ಆಯ್ಕೆ ಮಾಡಿರೋ ಮನುಷ್ಯ ನಾವು ಒಪ್ಪಿಗೆ ಇಡಬೇಕು ಅಷ್ಟೇ, ಬೇರೆ ಏನಿಲ್ಲ. ಅವ್ರು ಬಿ ಜೆ ಪಿ ಅನ್ನ ಇರಲಿ, ಕಾಂಗ್ರೆಸ್ ಅನ್ನ ಇರಲಿ ಅಷ್ಟೇ. ಇವಾಗ ನನ್ನ ಇಷ್ಟ, ಫಾರ್ ಎಕ್ಸಾಂಪಲ್ ನನ್ನ ಇಷ್ಟ, ನಾನು ಯಾರು ಹಾಕಿದ್ದೀನೋ ಅವ್ರು ಬಂದಿಲ್ಲ, ಯಾರೋ ಬೇರೆಯವ್ರು ಬಂದಿದ್ದಾರಾ, ಓಕೆ ನಮ್ಮ ಸಿ ಎಮ್ಮ ನಮ್ಮ ಪಿ ಎಮ್ಮ ನಾವು ಒಪ್ಪಿಗೆ ಮಾಡ್ಕೊಂಬಿಟ್ಟು ನಾವು ಅವ್ರು ಅವ್ರು ಏನು ಹೇಳ್ತಾರೆ ಅದು ತಕ್ಕಂತೆ ನಾವು ಹೋಗ್ಬೇಕಷ್ಟೆ.
ರಜಾ ತಗೊಂಡು ಎಲ್ಲೆಲ್ಲ ಹೋಗೋ ಬದಲು ಅವ್ರ ಹಕ್ಕು ಅವ್ರು ಚಲಾಯಿಸೋಕ್ಕಾಗಲ್ಲ. ಎಲ್ಲದಕ್ಕೂ ಹಕ್ಕು ಹಕ್ಕು ಅಂತಾರೆ. ಮೂರೊತ್ತು ಊಟ ಮಾಡಲ್ವಾ? ಇಲ್ಲ ಎರಡೊತ್ತಾದರೂ ಊಟ ಮಾಡಲ್ವಾ? ಅದು ಬಿಟ್ಟು ಈ ಥರ ಮಾಡಿದ್ರೆ ಏನಾದರೂ ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಇದೆಯಾ? ಕಾಮನ್ ಸೆನ್ಸ್ ಅನ್ನೋದು ಇಲ್ಲ ಅವರಿಗೆ. ಇದ್ದರೆ ವೋಟ್ ಮಾಡಬೇಕು. ವೋಟ್ ಮಾಡಿ ಅವ್ರು ಇದು ಅವ್ರು ಅವ್ರಿಗೆ ಯಾರು ಬೇಕೋ ಅವ್ರನ್ನ ತಗೊಳ್ಳಿ. ನಾವು ಬಿ ಜೆ ಪಿ ಇರ್ಬೋದು, ಇನ್ನೊಬ್ರು ಕಾಂಗ್ರೆಸ್ ಇರ್ಬೋದು, ಇನ್ನೊಬ್ರು ಯಾರೋ ಇರ್ಬೋದು ಅಂಥದ್ದು ಬಿಟ್ಟು ವೋಟೇ ಮಾಡದೇ ಇದ್ದರೆ.
ಸರ್, ಈಗ ಮೋದಿ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿ ಪ್ರಣಾಳಿಕೆನ ನೀವು ನೋಡಿರ್ತೀರಿ, ಏನ್ ಅನ್ಸ್ತು ನೋಡಿ?
ಮೋದಿ is the best ಪ್ರಣಾಳಿಕೆ, ಕಾಂಗ್ರೆಸ್ ವರ್ಸ್ಟ್, ತುಂಬ ವರ್ಸ್ಟ್ ಆಗಿದೆ. ಏನು ಆ ಥರನ ಪ್ರಣಾಳಿಕೆ ಕೊಡೋದು? ಲಕ್ಷ ರೂಪಾಯಿ ಕೊಡ್ತೀವಾ?
ಹೆಣ್ಮಕ್ಳಿಗೆ ಲಕ್ಷ ರೂಪಾಯಿ ಕೊಡ್ತೀರಾ ನೀವು? ಎಲ್ಲಿಂದ ತಂದು ಕೊಡ್ತೀರಾ? ಯಾವ ಇದ್ರಲ್ಲಿ ಕೊಡ್ತೀರಾ? ಇಂಡಿಯಾನ ಇಂಡಿಯಾದು ಬಡ್ಜೆಟ್ ಎಷ್ಟಾಗುತ್ತೆ? ಅದರಲ್ಲಿ ಅರ್ಧದ ಮೇಲೆ ಬಡ್ಜೆಟ್ ಆದರೆ ಏನಾದರೂ ಸ್ವಲ್ಪ ಆದರೂ ಸೆನ್ಸ್ ಇದೆಯಾ ಕಾಂಗ್ರೆಸ್ನವ್ರಿಗೆ? ನಾನು ಕಾಂಗ್ರೆಸ್ ದೀ ದೀಪ ಇದು ಬಿ ಜೆ ಪಿ ಅಂತ ಮಾತಾಡ್ತಾ ಇಲ್ಲ, ಸ್ವಲ್ಪ ಆದರೂ ಅದಕ್ಕೊಂದು ವ್ಯಾಲ್ಯೂ ಇರಬೇಕು. ನೀವು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರೆ
ಸ್ಟೇಟಲ್ಲಿ ಐದು ಗ್ಯಾರಂಟಿ ಇದೆ, ಇಪ್ಪತ್ತೈದು ಗ್ಯಾರಂಟಿಗಳನ್ನ ಪ್ರಣಾಳಿಕೆಯಲ್ಲಿ ಸೂಚಿಸಿದ್ದಾರೆ.
ಮೇಡಮ್ ಮೇಡಮ್ ಒಳ್ಳೆ ಪಾಯಿಂಟಿಗೆ ಬಂದರೆ ಆ ಪ್ರಣಾಳಿಕೆ ಇದು ಐದು ಗ್ಯಾರಂಟಿಯಲ್ಲಿ ಎಷ್ಟು ಜನಕ್ಕೆ ಹೋಗ್ತಾ ಇದೆ? ಹತ್ತು ಪರ್ಸೆಂಟ್ಗೆ ಹೋಗ್ತಾ ಇದೆ, ಹದಿನೈದು ಪರ್ಸೆಂಟ್ಗೆ ಹೋಗ್ತಾ ಇದೆಯಾ? ನಮಗೆ ಗ್ಯಾರಂಟಿ ಬೇಡ, ಯಾವುದು ಬೇಡ, ಮಣ್ಣಂಗಟ್ಟಿ ಬೇಡ ಅಂತಾರೆ.
ಅವ್ರಿಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಂತ ಒಂಥರ ಏನೋ ಬೇಜಾರು.
ಹಾ ಹಾ
ಯಾವುದ್ರಲ್ಲಿ ಏನಿದೆ ಅಂತಂದ್ಬಿಟ್ಟು ಅವ್ರಿಗೂ ಗೊತ್ತಿಲ್ಲ. ಗೊತ್ತಿದ್ರೂ ಅವ್ರು ಹಾಕಲ್ಲ.
ಹಾ ಈಗ ಬೆಂಗಳೂರಲ್ಲಿ ಎಲ್ಲ ಎಜುಕೇಟೆಡ್ಸೇ ಇರ್ತಾರೆ, ಆದ್ರೂ ಅರ್ಧದಷ್ಟು ವೋಟಿಂಗ್ ಮಾಡಲ್ಲ, ಐವತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ.
ಜನತಾ ಎಲ್ಲ ಎಜುಕೇಟೆಡ್ ಮಾಡಲ್ಲ.
ಏನ್ ಅನ್ಸುತ್ತೆ ಇದು ನೋಡಿದ್ರೆ?
ಅದು ಬೇಜಾರಾಗುತ್ತೆ. ಯಾಕೆ ವೋಟ್ ಮಾಡಲ್ಲ ಅಂತಂದರೆ ಅವ್ರಿಗೆ ಅಯ್ಯೋ ಏನು ಮಾಡಿ ನಮ್ಗೇನು ಬರಬೇಕು, ಸದ್ಯ ನಮ್ಮ ಕೆಲಸನೇ ನಮಗೆ ಸಾಕು, ನಮಗೆ ಕೊಡ್ತಾ ಇದ್ದಾರಲ್ಲ ಗೌ ಇದು ಕೆಲಸಗಳು, ನಮ್ಮ ಕೆಲಸ ಹೋಗ್ತಾಯಿದ್ದೀವಿ ಬರ್ತಾಯಿದ್ದೀವಿ, ಅದರಿಂದ ನಮಗೇನಾಗಬೇಕು, ಬೇಡ ಬಿಡು ಅಂತ ಅವರು ಇದು ಮಾಡ್ತಾರೆ.
ಹ್ಮ್ ಹ್ಮ್
ಕೆಲವ್ರು ಏನು ಮಾ ಕೆಲವ್ರು ಏನು ಮಾ ಉದ್ದೇಶಪೂರ್ವಕವಾಗಿ ಮಾಡೇ ಮಾಡ್ತಾರೆ.
ನೀವು ವೋಟ್ ಮಾಡಿದ್ರಾ?
ನಾ ಮಾಡಿದೆ.
ಓಕೆ, ಯಾವ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಒಳ್ಳೇದು?
ನಮಗೇನೋ ಬಿ ಜೆ ಪಿ ಬಂದರೆ ಒಳ್ಳೆಯದು. ನಾವು ಶ್ರೀರಾಮ ಶ್ರೀರಾಮ ಅಂತಲೇ ದ ಹಾಕಿದ್ದೀವಿ. ಮೋದಿಗೆ ಒಳ್ಳೇದಾಗಲಿ, ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಕೊಂಡೇ ಹಾಕಿದ್ದೀವಿ. ಅವ್ರು ನೆನೆಸ್ಕೊಂಡೇ ಮಾಡ್ತಾಯಿದ್ದೀವಿ ನಾವು ಕೆಲಸನೂ.
ಓಕೆ ಓಕೆ, ಫ್ರೀ ಎಲ್ಲ ಬೇಡವಾ?
ಮೋದಿ ಬಂದರೆ ಸಾಕಪ್ಪ ಅಂತ.
ಗ್ಯಾರಂಟಿ
ಏನು ಫ್ರೀ ಯಾರು ಕೊಡ್ತಾ ಇರೋದು?
ಬಸ್ಸು ಎರಡ್ ಸಾವಿರ ರೂಪಾಯಿ.
ನಾವು ಎರಡು ಸಾವಿರ ರೂಪಾಯಿ ತೊಗೊಳ್ತಲೇ ಇಲ್ಲ. ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ, ಇನ್ನೇನು ಮಾಡೋದು, ವಿಧಿ ಇಲ್ಲ, ಹೋಗಲೇಬೇಕು ಬರಲೇಬೇಕು. ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ. ಎರಡು ಸಾವಿರಕ್ಕೆ ನಾವು ಇನ್ನೂ ಕೈ ಹಾಕಲಿಲ್ಲ, ನಮಗೆ ಬೇಡವೂ ಬೇಡ. ಅದಕ್ಕೆ ಯಾರು ಹತ್ತು ಸಲ ಓಡಾಡಿ ಅದನ್ನು ಮಾಡಿದ್ರೆ ಕೊಡ್ತಾರೆ, ಇಲ್ಲ ಅಂದರೆ ಮಾಡಲ್ಲ. ಯಾಕೆ ಬೇಕು ಅದೆಲ್ಲ? ಅವು ಅದು ಎಷ್ಟು ಗ್ಯಾರಂಟಿಯಾಗಿ, ಗ್ಯಾರಂಟಿ ಕರೆಕ್ಟು. ಎಷ್ಟು ವರ್ಷ ಕೊಡ್ತಾರೆ? ಸೀಟಲ್ಲಿ ಇರೋವರೆಗೂ ಕೊಡ್ತಾರೆ, ಇಳಿದು ಬಿಟ್ಮೇಲೆ ಅದನ್ನು ಹೋಗ್ಬಿಡುತ್ತೆ.
ಏನು ಅಂದರೆ ಇಲ್ಲಿ ಹ ಸತ್ತೋಗಿರೋರು, ಆಮೇಲೆ ಹಿಂದೆ ಮನೆ ಬಿಟ್ಟು ಬೇರೆ ಕಡೆ ಹೋಗಿರೋರು, ಮಾಡಿರೋರು, ಇವರದ್ದೆಲ್ಲ ಡಬ್ ಡಬಲ್ ಎಲ್ಲ ಇದೆ ಓಟ್ಗಳು. ಅದರಿಂದ ಪರ್ಸೆಂಟೇಜ್ ಕಾಣುತ್ತೆ ವಿನಃ ಇದು ಹೆಚ್ಚು ಕಡಿಮೆ ಇದು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸೆವೆಂಟಿ ಸೆವೆಂಟಿ ಟು ಪರ್ಸೆಂಟ್ ಆದಂಗೆ ಲೆಕ್ಕ. ಈಗ ನಮ್ಮ ಮನೆಗಳಲ್ಲೇ ನಮ್ಮ ಮನೆ ಓನರ್ ಅವರೆಲ್ಲ ಎಕ್ಸ್ಪೈರ್ ಆಗಿಬಿಟ್ಟಿದ್ದಾರೆ, ಅವ್ರದ್ದೆಲ್ಲ ಇದೆ. ನಮ್ಮ ಮನೆ ಎದುರುಗಡೆ ಮನೇಲಿ
ಅಂದ್ರೆ ನಿಮ್ ಪ್ರಕಾರ ವೋಟರ್ ಲಿಸ್ಟೇ ಸರಿ ಇಲ್ಲ, ಅದನ್ನ ಒಮ್ಮೆ ರಿಫ್ರೆಶ್ ಮಾಡ್ಬೇಕು.
ಖಂಡಿತ ಖಂಡಿತ ರಿಫ್ರೆಶ್ ಆಗಬೇಕು. ಇದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ಮಾತ್ರ ಇದಕ್ಕೆ ಸಾಧ್ಯ. ಅಷ್ಟು ಬಿಟ್ಟರೆ ಇಲ್ಲದೇ ಇದು ಡಬ್ ಡಬಲ್ ಎಲ್ಲವೇ ಇದಾಗುತ್ತೆ ಇದು.
ಏನಂದರೆ ಈಗ ಒಂದು ಟ್ವೆಂಟಿ ಇಯರ್ಸ್ ಬ್ಯಾಕ್ ಮನೇಲಿ ಇದ್ದವ್ರದ್ದು ಕೂಡ ವೋಟರ್ ಲಿಸ್ಟ್ ಬರ್ತಾ ಇದೆ.
ಅದರಿಂದ ಪರ್ಸೆಂಟೇಜ್ ಕಡಿಮೆ. ಓಟ ವೋಟ್ ಲಿಸ್ಟ್ ಬರ್ತದೆ, ಕೌಂಟ್.
ಅದು ನಿಮ್ಗೆ ಅವಾಗ ಅಕೌಂಟ್ ಹೇಗೆ ಸಿಗುತ್ತೆ ನಿಮಗೆ?
ನಮಗೇನೆ ಶ್ರದ್ಧೆ ಬೇಕು, ವೋಟ್ ಹಾಕಬೇಕು ಅಂತ. ರಜಾ ಊರಿಗೋಗಿರ್ತಾರೆ, ನಾವು ಹಾಕಿ ಹೋಗೋಣ ಅಂತ ಮನುಷ್ಯ ಜನರಿಗೆ ಬರಲ್ಲ. ಏನೋ ಒಂದು ಆದರೂ ಸರಿ. ಸೆಕೆಂಡ್ರಿ
ಫ್ರೈಡೆ ಮಾಡಿದ್ದೆ ತಪ್ಪಾಯ್ತು ಅನ್ಸುತ್ತಾ?
ಇಲ್ಲ ಇಲ್ಲ, ಹಾಗೇನಿಲ್ಲ.
ಅದು ಸರಿಯಾಗಿ ಇದೆ, ಆದರೂ ನಾವು ನಾವೇ ತಿಳ್ಕೊಬೇಕಲ್ವ. ಮೇಲೆ ಇಂಪ್ರೂವ್ಮೆಂಟ್ಸ್ ತುಂಬ ಮಾಡ್ಬೋದು ಗೌರ್ಮೆಂಟ್. ಬಟ್ ನನಗೆ ಮೋದಿ ಮೇಲೆ ತುಂಬ ಹೆಮ್ಮೆ ಇದೆ. ಅವ್ರು ಬರೀ ಈ ಒಂದು ವಿಷಯ ಮಾತ್ರ ಅಲ್ಲ, ನಾವು ತಿಳಿಯೋಕೆ ಹೋದರೆ ನಮ್ಮನ್ನು ಒಂದು ಎಲ್ಲ ಪ್ರಜೆಗಳನ್ನ ರಕ್ಷಿಸುವಂಥ ಕಾರ್ಯ ತುಂಬ ಮಾಡಿದ್ದಾರೆ. ಅರ್ಥ ಮಾಡಿಕೊಂಡವರಿಗೆ ಅದು ಅರ್ಥ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಬೆಂಗಳೂರಲ್ಲಿ ಯಾಕೆ ವೋಟ್ ಆಗ್ತಾ ಇಲ್ಲ ಅಂದರೆ, ಮುಂಚೆ ಎಲ್ಲ ವೋಟ್ ಮಾಡಬೇಕಾದ್ರೆ ಸರ್ವೆ ಬರ್ತಾಯಿದ್ರು, ಮನೇಲಿ ಎಷ್ಟು ಜನ ಇದ್ದೀರಾ ಮತ್ತು ವೋಟ್ ಲಿಸ್ಟ್ ಇದೆಯಾ ಇಲ್ವಾ ಅಂತ ವಿಚಾರಿಸ್ತಾ ಇದ್ರು. ಸೊ ಈಗ ಯಾವುದು ಸರ್ವೆ ಬರ್ತಾ ಇಲ್ಲ. ಯಾ ಮನೆ ಮನೆ ಬಾಗ್ಲಿಗೂ ಬಂದು ಯಾರೂ ಕೇಳ್ತಾ ಇಲ್ಲ, ವೋಟ್ ಲಿಸ್ಟ್ ಬಂದಿದೆಯಾ, ವೋಟರ್ I D ಇದೆಯಾ, ಯಾವುದು ಕೇಳಲ್ಲ. ಸೊ ವೋಟ್ ಅಪ್ಲೈ ಮಾಡಿದ್ರು, ವೋಟರ್ I D apply ಮಾಡಿದ್ರು ಮನೆ ಬಾಗ್ಲಿಗೆ ಯಾರು ಬಂದು ಪೋಸ್ಟ್ಮ್ಯಾನ್ ಆಗಲಿ ಯಾರು ಬಂದು ತಲುಪಿಸ್ತಾ ಇಲ್ಲ. ಸೊ ಹಾಗಾಗಿ ಕೆಲವ್ರಿಗೆ ಲೀಸ್ಟೇ ಇಲ್ಲ, ಕೆಲವ್ರಿಗೆ ವೋಟ್ಗಳು ಸಿಕ್ಕಿಲ್ಲ. ಹಾಗಾಗಿ ತುಂಬ ಅದರಿಂದ ತೊಂದರೆ ಆಗಿದೆ. ಬಟ್ ಬೇರೆ ಕಡೆಯಿಂದ ಬಂದು ಇಲ್ಲಿ ಬೆಂಗಳೂರಲ್ಲಿ ಸ್ಟೇ ಮಾಡಿರೋದ್ರಿಂದ ಅವ್ರಿಗೆ ವೋಟ್ ಇದೆಯಾ ಇಲ್ವಾ, ಅಥವಾ ನಮ್ಮ ಬೆಂಗಳೂರವರೇ ವೋಟ್ ಹಾಕಿಲ್ವಾ ಅನ್ನೋದೆಲ್ಲ ಸುಳ್ಳೋದು. ಸೊ ನಾನೇನು ಹೇಳ್ತಿದ್ದೀನಿ ಅಂದರೆ, ಮುಂಚೆ ಯಾವ ರೀತಿ ಮನೆ ಸರ್ವೆ ಬರ್ತಿದ್ರು, ವೋಟರ್ I D ಇದೆಯಾ ಇಲ್ವಾ, ಲೀಸ್ಟ್ ಬಂದಿದೆಯಾ ಅಂತ ವಿಚಾರಿಸಿ ಅದೇ ರೀತಿ ಮ ಬರಬೇಕು. ಜನಗಳಿಗೆ ಫಸ್ಟು ಅವೇರ್ನೆಸ್ ಇರಬೇಕು. ಈಗ ಮುಂಚೆ ಯಾವ ರೀತಿ ಬಂದು ನಾವು ವೋಟ್ ಕೇಳ್ತಾ ಇದ್ವಿ, ಅದೇ ರೀತಿಯೇ ಮನೆ ಬಾಗ್ಲಿಗೆ ಬರಲಿ ಬಿಡು, ಬಂದು ಕೇಳಬೇಕು. ಸೊ ಅದರಿಂದ ಸ್ಟ್ರೆಂತ್ ಈ ಸಲ ಕಡಿಮೆ ಆಗಿರ್ಬೋದು.